ಈ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಆತ್ಮೀಯವಾಗಿ ಬರಮಾಡಿಕೊಂಡಿರುವಂತಹ ಈ ವಿದ್ಯಾರ್ಥಿಗಳಿಗೆ, ಈ ಊರವರಿಗೆ, ಸಮಸ್ತರಿಗೆ ಒಂದು ನನ್ನ ಪರವಾಗಿ ತಾವೆಲ್ಲ ಒಂದು ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಕೊಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಎಲ್ಲೋ ಕೋಗಿಲೆ ಎಲ್ಲೋ ಅಂತೇಳಿ ನಾವು ಒಂದು ಹಾಡನ್ನ ಕೇಳ್ತೇವೆ. ನಾನು ಉಡುಪಿಯಲ್ಲೆಲ್ಲೋ ಮುಳುಬಾಗ್ಲೆಲ್ಲೋ ಅನ್ನೋದ್ರಲ್ಲಿ ಬಹುಶಃ ನಾನು ಕೂಡ ಇವತ್ತು ಬಹಳ ಖುಷಿ ಪಟ್ಟಿದ್ದೇನೆ. ಅಷ್ಟು ದೂರದಿಂದ ಬಂದು ಈ ಮುಳುಬಾಗ್ಲಲ್ಲಿ, ಮೂಡಲಬಾಗ್ಲಲ್ಲಿ ಇವತ್ತು ಒಂದು ಗುರುವಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೇನೆ ಅಂತಂದ್ರೆ ಬಹುಶಃ ನನಗೆ ಅದಕ್ಕಿಂತ ಒಂದು ಖುಷಿಯಾದಂತಹ ಒಂದು ಸಂತೋಷದ ಸಮಯ ಇಲ್ಲ ಅಂತ ನಾನು ಭಾವಿಸ್ತೇನೆ. ಅದಕ್ಕೆ ತಮ್ಮ
ಎಲ್ಲ ಕನ್ನಡ ಜನತೆಗೆ ಇಲ್ಲಿ 25 ವರ್ಷದಿಂದ ನಾವು ಇಲ್ಲಿ 5 ವರ್ಷ ಎಜುಕೇಶನ್ ಮಾಡಿದ್ದೀವಿ. ಅದ್ರ ಋಣ ತೀರಿಸಬೇಕು ಅಂತ ನಮಗೆ ದುಬೈಗೆ ಫೋನ್ ಬಂದಿತ್ತು, ಈ ಥರ ಪ್ರೋಗ್ರಾಮ್ ನಡೀತೆ, ಗುರುವಂದನ ಕಾರ್ಯಕ್ರಮ ಮಾಡಬೇಕು ಅಂತ. ಸೊ ಅದಕ್ಕೆ ನಾವಿದ್ದೀವಿ, ಏನೇ ಆಗಲಿ ಮಾಡಬೇಕು ಅಂತ ಡಿಸೈಡ್ ಮಾಡಿ ಒಂದು ವಾಟ್ಸಪ್ ಸೋಷಿಯಲ್ ಮೀಡಿಯಾ ಒಂದು ಗ್ರೂಪಲ್ಲಿ ಕ್ರಿಯೇಟ್ ಮಾಡಿ ನಾವೇನಿಲ್ಲ ಒಂದು 10,000 20,000 ಈ ಥರ ಹಾಕೊಂಡು ಒಂದು 50,000ದಲ್ಲಿ ಮುಗಿಸೋದು. ಇವಾಗ 2 ಲಕ್ಷ ಕಲೆಕ್ಷನ್ ಆಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಯಾರು ಇಮ್ಯಾಜಿನ್ ಮಾಡೋಕ್ಕಾಗಿಲ್ಲ. 25 ವರ್ಷದಿಂದ ನಾವು ಕಲ್ಸ್ಕೊಂಡಿರ್ತಕ್ಕಂಥ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿ ಇಲ್ಲಿ ಏನೋ ಒಂದು ವಿಜೃಂಭಣೆಯಿಂದ ಎಲ್ಲ ಟೀಚರ್ಸ್ಗೂ ಕನೆಕ್ಟ್ ಮಾಡಿ ಡಿಫ್ರೆಂಟ್ ಆಗಿ ಈ ಮುಳಬಾಗಿಲು ತಾಲೂಕಲ್ಲಿ ಯಾರು ಮಾಡಿಲ್ಲ, ಎಲ್ಲ ಹೇಳ್ತಾ ಇರೋದಷ್ಟೇ. ಇಷ್ಟು ಟೀಚರ್ಸ್ನ ಒಗ್ಗೂಡಿಸಿ ಸೋಷಿಯಲ್ ಮೀಡಿಯಾ ಇಷ್ಟು ಪವರ್ ಇದ್ದೀರಾ, ನೀವು ಮೀಡಿಯಾದವ್ರು ಬಂದಿರೋದು ಬಹಳ ಸಂತೋಷ ಅಂತ ಹೇಳ್ಬೋದು. ಮತ್ತೆ ಎಲ್ಲ ವಿಲೇಜ್ಗಳಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ ಗುರುವಂದನಾ ಕಾರ್ಯಕ್ರಮ, ಬಹಳ ಚೆನ್ನಾಗಿ ನಡೀತಾ ಇದೆ ಅಂತ ಎಲ್ಲ ಸೀನಿಯರ್ಸು ಜೂನಿಯರ್ಸು ಪ್ರತಿಯೊಬ್ಬರು ನೋಡ್ತಾ ಇದ್ದಾರೆ. ಇದರಲ್ಲಿ ಎಸ್ಪೆಷಲಿ ಬಹಳಷ್ಟು ನಮ್ಮ 1995 ಮತ್ತೆ 2000 ಈ ಬ್ಯಾಚ್ ಏನಿದೆ ಇವರೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು, ಯಾರು ಮಾಡಿಲ್ಲ ಅಂತ. ಸೊ ಇವ್ರಿಗೆಲ್ಲ ನಮ್ಮ ಕಡೆಯಿಂದ ಒಂದು ಹೃತ್ಪೂರ್ವಕ ವಂದನೆಗಳು ಎಲ್ಲ ಟೀಚರ್ಸ್ಗೆ ಪ್ರತಿಯೊಬ್ಬರಿಗೂ. ಮತ್ತೆ ಇದರಲ್ಲಿ ಎಲ್ಲ ಬ್ಯಾಂಡ್ ಸೆಟ್ ಆಗಲಿ, ನಮ್ಮ ಸ್ಟೇಜ್ ಆಗಲಿ, ಒಂದು ಮೀಡಿಯಾ ಆಗಲಿ, ಒಂದು ಡಿಫರೆಂಟ್ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಎತ್ತುಗಳನ್ನೆಲ್ಲ ಮೆರವಣಿಗೆ ಮಾಡಿ ಪೂಜೆ ಮಾಡಿ ಅಭಿಷೇಕ ಬಹಳಷ್ಟು ಇವ್ರಿಗೆ ಸನ್ಮಾನ ಮಾಡಿ ಟೀಚರ್ಸ್ಗೆ ಅವ್ರಿಗೆ ಇಷ್ಟೊಂದು ವಿಜೃಂಭಣೆಯಿಂದ ಮಾಡಿರೋದು ಮರೆಯಕ್ಕೆ ಆಗ್ತಾ ಇಲ್ಲ. ಸೊ ಬಹಳ ಸಂತೋಷ ಆಗ್ತಾ ಇದೆ. ಮತ್ತೆ ನಮ್ಗೆ ಇಲ್ಲಿ ಒಂದು ಎಜುಕೇಶನ್ಗೆ ಒಂದು ಡಿಫರೆನ್ಸ್ ಮಾಡಬೇಕು, ಎಜುಕೇಶನ್ ಒಂದು ಇನ್ಸ್ಪಿರೇಷನ್ ಮಾಡಬೇಕು ಅಂತ ನಾವು ದುಬೈಯಿಂದ ಇದೇ ಕಾರ್ಯಕ್ರಮಕ್ಕೆ ಬಂದಿದ್ವಿ. ಯಾಕೆಂದ್ರೆ ನಾವು ಒಂದು 10th class 12th ಒಂದು ಎಜುಕೇಶನ್ ಒಂದು ಸ್ಟೆಪ್ ಅಂತ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ನಾವು ಮಾಡಿರೋದ್ರಿಂದ ಲೈಫಲ್ಲಿ ಯಾವಾಗಲೂ ಕಷ್ಟ ಅಂದ್ರೆ ಊಟ ಇಲ್ಲ, ರೂಮ್ ಇಲ್ಲ, ಬಸ್ ಚಾರ್ಜ್ ಇಲ್ಲ, ಏನೇನೋ ಕಷ್ಟಗಳು ಬರ್ತದೆ. ಆದ್ರೆ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಗುರುದಾನ ಮಹಾದಾನ. ಗುರುಗಳು ಇವಾಗ ಏನ್ ಎಜುಕೇಶನ್ ತಲೆಯಲ್ಲಿದೆ ಇದನ್ನೇ ನೀವು ಲೈಫಲ್ಲಿ ಎಲ್ಲ ಸಂಪಾದನೆ ಮಾಡೋದು ಬಿಡುತ್ತೆ. ಯಾರು ಓದಲ್ಲ ಅವ್ರಿಗೆಲ್ಲ ಕಷ್ಟಗಳು ನಾವು ಕಣ್ಣು ಮುಂದೆ ನೋಡ್ತಾ ಇದೀವಿ. ದಯವಿಟ್ಟು ಇದೊಂದು ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು ಎಜುಕೇಶನ್ ಅದು.
ತಾವೆಲ್ಲ ಎಜುಕೇಶನ್ಗೆ ಒಂದು ಪ್ರಿಫರೆನ್ಸ್ ಕೊಡಬೇಕು. ತಾವು ನೋಡ್ತಾ ಇದ್ದೀರಾ, ನಮ್ಗೆ 10 25 ವರ್ಷ ನೋಡ್ತಾ ಇದ್ದೀರಾ ಡಿಫ್ರೆನ್ಸ್. ಈ ಎಜುಕೇಶನ್ ಅಲ್ಲಿ ಬಹಳ ಡಿಫ್ರೆನ್ಸ್ ಇದೆ. ಎಲ್ಲ ಕಾನ್ವೆಂಟ್ ಅದು ಇದು ಹೋಗ್ತಾ ಇದೆ. ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿ ಇವತ್ತು ದುಬೈಗೆ ಹೋಗಿ ಸ್ವಂತ ಕಂಪನಿ ಮಾಡಿ, ನಾವು ಇಮ್ಯಾಜಿನೇ ಮಾಡಿಲ್ಲ ಬೆಂಗಳೂರಲ್ಲಿ ಮನೆ ಕಟ್ಟಿ ಈ ಲೆವೆಲ್ಗೆ ಬೆಳೀತಾ ಇದೀವಿ ಅಂದ್ರೆ ಇದೆಲ್ಲ ಎಜುಕೇಶನ್. ಎಜುಕೇಶನ್ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಿಲ್ಲ. ನಮ್ಮ ಮುಂದೆನೆ ಇವಾಗ ಬಿಲ್ಡಿಂಗ್ಗಳು ಎಲ್ಲ ಲಾಯರ್ಸ್ ಇದ್ದಾರೆ, ಇಲ್ಲಿ ಬಂಡೆ ಕೆಲಸದವ್ರು ಇದ್ದಾರೆ, ಕೂಲಿ ಕೆಲಸದವ್ರು ಇದ್ದಾರೆ ಎಲ್ಲ. ಮತ್ತೆ ಇದೇ ತರ ತಾವೆಲ್ಲ ಮುಂದೆ ಇನ್ನೂ ಬಹಳಷ್ಟು ಪ್ರೋಗ್ರಾಮ್ಸ್ ಈ ಸ್ಕೂಲ್ಗಳಿಗೆ ಏನೇ ಪ್ರೋಗ್ರಾಮ್ಗಳಿಗೂ ನಾವು ಇರ್ತೀವಿ. ಮತ್ತೆ ಇವ್ರು ಇನ್ನೂ ಏನೇನೋ ಏನ್ ಸೌಕರ್ಯಗಳು ಬೇಕು ಏನು ಅಂತ ಅದೆಲ್ಲ ಮಾಡ್ತೀವಿ. ಆಲ್ರೆಡಿ ನಮ್ಮ ಹುಡುಗರು ಹೇಳಿದ್ರು, ನಿಮ್ಗೆ ಜಾಮೆಟ್ರಿ ಬಾಕ್ಸ್ ಬೇಕು ಸ್ಕೂಲ್ಗೆ, ಅದು problem, desk problem, washing machine, lunch box ಏನೇ ಇರ್ಲಿ ಎಲ್ಲ ಹೈಸ್ಕೂಲ್ಗಾಗ್ಲಿ ಕಾಲೇಜ್ಗಾಗ್ಲಿ ಸ್ಕೂಲ್ಗಾಗ್ಲಿ ನಾವೆಲ್ಲ ಏನೇ ಕಷ್ಟ ಆದ್ರೂ ನಾವ್ ಇರ್ತೀವಿ ಅಂತ ಹೇಳ್ತೀವಿ. ಯಾಕಂದ್ರೆ ನಾವು ಎಜುಕೇಶನ್ಗೆ 100% ನಮ್ಮ ಬ್ಯಾಚ್ ಏನಿದೆ 95 2000 ಬ್ಯಾಚ್, ನಾವು 100% ನಿಮ್ಗೆ ಬೆನ್ನೆಲುಬಾಗಿ ನಾವ್ ಇರ್ತೀವಿ ಅಂತ ಹೇಳ್ತಾ ಇದೀವಿ. ಮತ್ತೆ ಇದೇ ತರ ತಾವೆಲ್ಲ ಎಜುಕೇಶನ್ಗೆ ಪ್ರಿಫರೆನ್ಸ್ ಕೊಡ್ಬೇಕು. ಯಾವುದೇ ರೀತಿಯಾಗ್ಲಿ ಹಿಂದ್ಗಡೆ ಹೋಗ್ಬಾರ್ದು, ಅಂದ್ರೆ ನೆಗ್ಲೆಕ್ಟ್ ಮಾಡ್ಬಾರ್ದು ಎಜುಕೇಶನ್ನ. ಇದು ಇನ್ನೂ ಎತ್ತರಕ್ಕೆ ಬೆಳಿಬೋದು ಅಂತ ಹೇಳ್ಬೋದು. ಸೊ ತಾವು ನೋಡ್ತಾ ಇದ್ದೀರಾ ರಿಸಲ್ಟ್ ಯಾವ ರೀತಿ ನಾವು ಮಾಡಿದೀವಿ ಅಂತ. ಒಂದೇ ಕಾಲ್ ದುಬೈ ಲೋಕೋ ಅಂತ ಒಬ್ಬ ಗ್ರೂಪ್ ಅಲ್ಲಿ ಎಂಟ್ರಿ ಆಗೋಷ್ಟ್ರೊಳಗೆ ಬೆಂಕಿ ಅಂಟಿಸಿದ್ ನಾವು, ನುಗ್ಗಿದ್ ನಾವು, ಹೊಡೆದಿದ್ ನಾವು, ಆದ್ರೆ ಬೇಳೆ ಬೇಯಿಸ್ಕೊಂಡಿದೀವಿ. ಇಲ್ಲಿ ಏನಾಯ್ತು, ಇಲ್ಲಿ ಪ್ರೋಗ್ರಾಮ್ ಅಲ್ಲಿ ಒಬ್ಬ ಬೆಂಕಿ ಅಂಟಿಸೋನೊಬ್ಬ ಬೇಕು. ಆದ್ರೆ ಇವತ್ತೆಲ್ಲ ಕಡೆ ಬ್ಯಾನರ್ ಹಾಕಿ ದುಬೈ ಲೋಕೋ ಏನು ಯಾವ MLA ಅಲ್ಲ, ಯಾವ ಇದು ಅಲ್ಲ. ಆದ್ರೆ ಜನ ಆರೈಕೆ ಆರಾಧನೆ ಮಾಡ್ಬೇಕು, ಯಾವ ರೀತಿ ಬೆಳೆಸ್ಬೇಕು ಅಂತ ಈ ಜನನೇ ಬೆಳೆಸ್ತಾರೆ. ಸೊ ನಮಗೇನಂದ್ರೆ ಒಂದು ನಾವಿದೀವಿ ಬೆನ್ನೆಲುಬಾಗಿ ಅಂತ ಎಲ್ಲ ದುಡ್ಡು ಅವರೇ ಹಾಕೊಂಡು ಈ ಪ್ರೋಗ್ರಾಮ್ ಎಲ್ಲರೂ ಮಾಡಿ, ನಾವು ಒಬ್ರು ಹಾಕಿದ್ರೆ ಅದು ಮಜಾ ಇರಲ್ಲ. ಸೊ ಎಲ್ಲರೂ ದುಡ್ಡು ಹಾಕಿ ಇಷ್ಟು ಎತ್ತರಕ್ಕೆ ಅಂದ್ರೆ ಇಷ್ಟು ದೊಡ್ಡದೇ ಲೆವೆಲ್ ಆಗಿ 25 ವರ್ಷ ಆದ್ಮೇಲೆ ನಾವೆಲ್ಲ ಮೀಟ್ ಆಗಿದೆ. ಹೋಗುವಾಗ ಏನು ತಗೊಂಡ್ ಹೋಗಲ್ಲ, ಮುಂದೇನು ಅಷ್ಟೇ, ಯಾವಾಗ್ಲೂ ಅಷ್ಟೇ ಒಳ್ಳೆ ಒಳ್ಳೆ ಸಂತೋಷ ಸೋಷಿಯಲ್ ವೆಲ್ಫೇರ್ ಕೆಲಸ ಮಾಡಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನಮ್ ತಂದೆಯವ್ರು ಹೇಳ್ತಾ ಇದ್ರು, ತಾಯಿ ಉಸಿರು ಕೊಡ್ತಾಳೆ, ತಂದೆ ಹೆಸರು ಕೊಡ್ತಾನೆ, ಆದ್ರೆ ಗುರುಗಳು ಉಸಿರಿರೋವರೆಗೂ ಹೆಸರಿರೋ ಅಂತ ವಿದ್ಯೆ ಕಲಿಸ್ತಾನೆ. ಅನ್ನ ಕೊಡುವಂತ ರೈತ ಯಾವಾಗ್ಲೂ ನೇಣು ಹಾಕೋಬಾರ್ದು, ವಿದ್ಯೆ ಕೊಡೋ ಅಂತ ಗುರು ಯಾವಾಗ್ಲೂ ಕಣ್ಣೀರ್ ಇಡಬಾರ್ದು ಅಂತ. ಸೊ ಇದು ಮಾತು ಸತ್ಯ. ಗುರುಗಳು ಗುರುದಾನ ಮಹಾದಾನ ಅಂತ ಹೇಳ್ತಾರೆ. ಬಹಳಷ್ಟು ದಾನಗಳಿದೆ, ಭೂದಾನ, ಶಕ್ತಿದಾನ, ಶ್ರೀ ಎಲ್ಲ ದಾನಗಳಿಗಿಂತ ಗುರುದಾನ. ಗುರುದಾನ ಇರೋದ್ರಿಂದನೇ ನಾವು ಇಷ್ಟು, ವಿದ್ಯಾದಾನ ಇರೋದ್ರಿಂದನೇ ಇಷ್ಟು ದೊಡ್ಡದಾಗಿ ನಾವು ಬೆಳೀತಾ ಇದೆ. ಸೊ ಬೈದವೆ ಊರಿನ ಜನ ಮನೆಗಾಗ್ಲಿ ಮನೆ ಬಾಗಿಲ್ಗಾಗ್ಲಿ ಏನಾಗ್ ಬರ್ತಾರೆ ಗೊತ್ತಾ ಸರ್? ಈ ಮನೆ ದೊಡ್ಡದು ಅಂತಲ್ಲ ಸರ್, ಈ ಮನೆಯಲ್ಲಿ ಗುರುಗಳಿದ್ದಾರೆ ಅಂತ ಬರ್ತಾರೆ. 10 ಜನ ಜೀವ ಕೊಡಕ್ಕೆ ಬರ್ತಾರೆ, ಅದು ದೊಡ್ಡತನ ಅಲ್ಲ. 10 ಜನ ಉಳ್ಸೋದ್ರಲ್ಲಿ ಬೆಳೆಸೋದ್ರಲ್ಲಿ ಜೀವದಾನ ಅಂತ ಹೇಳ್ತಾರೆ. ಸೊ ಇದೆಲ್ಲ ಸೊ ಏನಂದ್ರೆ ಒಂದ್ ಹೆಜ್ಜೆ ಇಟ್ಕೊಂಡ್ ಬಂದವನೊಂದ ಗಡಿಯಾರದಲ್ಲಿ 1 ಗಂಟೆ ಆಗ್ಬೇಕಾದ್ರೆ ದೊಡ್ಡ ಮುಳ್ಳು 60 ಹೆಜ್ಜೆ ಇಡುತ್ತೆ. ನಮ್ಮ Avani ಅವರು ಒಂದ್ ಹೆಜ್ಜೆ ಇಟ್ರೆ ಸಾಕು, ಹೆಜ್ಜೆ ಇಟ್ಟಾಗಿದೆ. ಆಟದ ರೇಂಜ್ ಚೇಂಜ್ ಆಗಿದೆ. ಇನ್ ಮುಂದೆ ಆ ಟೆರಿಟರಿ one and only Avani territory ಅಂತ ಹೇಳ್ಬೋದು. ಸೊ ಮತ್ತೆ ಇನ್ನೊಂದು ನಮ್ಮ ಶ್ರೀ ಕ್ಷೇತ್ರ ಶಾಕ್ ಆಗಿರ್ಬೇಕು ಇವತ್ತು. ಶಾಕ್ ಆಯ್ತಾ? ಶಾಕ್ ಆಗಿರ್ಬೇಕು, ಶಾಕ್ ಆಗಿರ್ಬೇಕು ಅಂತ ತಾನೇ ಈ ಜಾಗ ಕರ್ಕೊಂಡ್ ಬಂದಿದ್ದು. ನಿನ್ ಪ್ರಮೋಷನ್ ನಿನ್ ಡಿಪಾರ್ಟ್ಮೆಂಟ್ ಕೊಟ್ಟಿರ್ಬೋದು, ಆದ್ರೆ ಮಾಗಡಿ ರೋಡ್ಗೆ ಪೋಸ್ಟಿಂಗ್ ಇಂಡಿಯಾ ಮ್ಯಾಪ್ ನಲ್ಲಿ ಇಲ್ದ ನಿನ್ನಂತ ಡಿಸ್ಟಿಕ್ಗೆ, ಕರ್ನಾಟಕ ಮ್ಯಾಪ್ ನಲ್ಲಿ ನಿನ್ನಂತವಕ್ಕೆ ನನ್ಗೆ ಆ ಪೀಠ ಹೀಗೇನ್ ಮಾಡ್ತಿದ್ದು? ನನ್ನೂರು, ನನ್ನ ಏರಿಯಾ. ನಾನ್ ಬೆಂಗಳೂರಲ್ಲಿ ಗುಡುಗಿದ್ರೆ ಉಡುಪಿ ಮಂಗಳೂರು ಅರ್ಬನ್ ನಡ್ಗೋಗುತ್ತೆ, ಕೈಯ ತಟ್ಟ ಅಂದ್ರೆ ಅಲ್ಲಿ ಎದುರುತ್ತೆ. ಇದು Avani ಕೋಟೆ ಕಾಣು. ಸೊ ಬಹಳ ಸಂತೋಷ. ನಿಮ್ಗೋಸ್ಕರ ಒಂದು ಸಾಂಗು ಹೇಳ್ಬಿಡೋಣ. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ, ಬೆಳಕಿನ ಕಿರಣಗಳೇ ಬಂಧಿಸಿರಿ, ഇരുಳಿಂದೆ ಬೆಳಕೊಂಡು ತೋರಿಸಿರಿ, ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ, ಮನವೇ ಓ ಮನವೇ ನೀ ಕುಗ್ಗುತ್ತಿರು, ಮಳೆಯೋ ಬರಸಿಡಿಲೋ ನೀ ನುಗ್ಗುತ್ತಿರು.
ಎಲ್ಲ ದೃಶ್ಯ ಮಾಧ್ಯಮಗಳಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈಗಾಗಲೇ ಬೆಳಗ್ಗೆ 7:30ಯಿಂದ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳನ್ನ ಮುಗಿಸಿ ಅಲ್ಲಿಂದ ಹಳ್ಳಿಕಾರ್ ಹಸುಗಳೊಂದಿಗೆ ನಾವು ಈ ಕಾರ್ಯಕ್ರಮಕ್ಕೆ ಎಂಟ್ರಿ ಕೊಟ್ವಿ. ಏನು ಮೆರವಣಿಗೆ ಮೂಲಕ ಎಂಟ್ರಿ ಕೊಟ್ವಿ. 1995 ಮತ್ತೆ 2000ವರೆಗಿನ ನಾವು ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ 3 ವರ್ಷದ ಹಿಂದ್ಗಡೆ ಒಂದು ವಾಟ್ಸ್ಆಪ್ ಗ್ರೂಪ್ ನ ಒಂದು ಕ್ರಿಯೇಟ್ ಮಾಡ್ಕೊಂಡ್ವಿ. ಕ್ರಿಯೇಟ್ ಆದ್ಮೇಲೆ ಡಿಸ್ಕಸ್ ಆಗ್ತಾನೆ ಇತ್ತು, ಇವತ್ತೆಲ್ಲ ನಾಳೆ ಈ ಒಂದು ಕಾರ್ಯಕ್ರಮ ಹಳೆ ವಿದ್ಯಾರ್ಥಿಗಳು ಗುರುವಂದನೆ ಕಾರ್ಯಕ್ರಮ ಮಾಡ್ಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಆ ಗ್ರೂಪ್ ಅಲ್ಲಿ ಡಿಸ್ಕಸ್ ಆಗ್ತಾ ಇತ್ತು. ಈ ದಿನ ತುಂಬಾ ಸಂತೋಷವಾಗ್ತದೆ, ಯಾಕಂದ್ರೆ ನಾವು 25 ವರ್ಷಗಳ ಹಿಂದಿನ ಒಂದು ಎಲ್ಲಾ ಸ್ಟೂಡೆಂಟ್ಸು ಹಳೆ ವಿದ್ಯಾರ್ಥಿಗಳು ಒಂದ್ಸಲ ಜೊತೆಗೂಡಿ ಈ ಕಾರ್ಯಕ್ರಮವನ್ನ ಎಷ್ಟು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀವಿ. ಮುಖ್ಯವಾಗಿ ಯಾವುದೇ ಒಬ್ಬ ಗುರುಗೆ ಒಂದು ದಿವಸ ನಮಗೆ ಒಂದು ಪಾಠವನ್ನ ಹೇಳ್ಕೊಟ್ಟಿರ್ತಕ್ಕಂಥ ಗುರುನ ನೆನ್ಸ್ಕೊಳ್ಳೋದು ನಮ್ಗೆ ತುಂಬಾ ಮುಖ್ಯ. 5ನೇ ಕ್ಲಾಸ್ಗೆ ನಾವೆಲ್ಲ ಇಲ್ಲಿ ಎಂಟ್ರಿ ಕೊಟ್ಟು ಇಲ್ಲಿ ಅಡ್ಮಿಷನ್ ತಗೊಂಡಿದ್ದೀವಿ. 5ರಿಂದ 10ನೇ ತರಗತಿವರೆಗೂ ಕೂಡ ಇಲ್ಲೇ ನಾವು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ಈಗಾಗಲೇ ನಮ್ಮ ಎಲ್ಲ ಫ್ರೆಂಡ್ಸು ವಿವಿಧ ಹಂತಗಳಲ್ಲಿ ವಿವಿಧ ಹುದ್ದೆಗಳಲ್ಲಿ ಆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಕೆಲವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೋದು, KSRT department ಅಲ್ಲಿ ಕೆಲವರಾಗಿರ್ಬೋದು, ನಮ್ಮ ದುಬೈಲಿ ಹೋಗಿ ನಮ್ಮ ಈ ಭಾರತ ದೇಶವನ್ನು ಬಿಟ್ಟು ಬೇರೆ ದೇಶದಲ್ಲಿ ನಮ್ಮ ಈ Avani ಕ್ಷೇತ್ರದ ಇತಿಹಾಸವನ್ನು ಅಲ್ಲಿ ಹೇಳ್ತಾ ಇದ್ದಾನೆ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಒಂದು ಕಮರ್ಷಿಯಲ್ ಆಗಿ ಅಲ್ಲಿ ಬೆಳೆದಿದ್ದಾನೆ ಬೇರೆ ದೇಶದಲ್ಲಿ ಅಂದ್ರೆ ಅದೊಂದು ನಮ್ಗೆ ಹೆಮ್ಮೆ ವಿಚಾರ. ಅದೇ ರೀತಿ ನಾನು ಒಬ್ಬ ವಕೀಲನಾಗಿ MULABAGILU ವಕೀಲರ ಸಂಘದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು 12 ವರ್ಷಗಳ ಇತಿಹಾಸದಲ್ಲಿ ಇದುವರೆಗೂ ಯಾರಿಗೂ ಮೋಸ ಮಾಡಿದ್ದೇ ಇಲ್ಲ. ನನ್ನ ಸ್ನೇಹಿತರಿಗೆ ಹೇಳೋದು ಒಂದೇ, ದಯವಿಟ್ಟು ಯಾರಿಗೂ ತೊಂದರೆ ಕೊಡಬೇಡಿ, ಮೋಸ ಮಾಡಬೇಡಿ. ತಮ್ಮ ಕೈಲಾದ್ರೆ ಸಹಾಯ ಮಾಡಿ. ತುಳಿತಕ್ಕೊಳಗಾಗಿರ್ತಕ್ಕಂಥ ವ್ಯಕ್ತಿನ ತಾವು ಮೇಲಕ್ಕೆತ್ತಿ ಭಗವಂತ ನಿಮ್ಮನ್ನು ಎಲ್ಲರೂ ನಿಮ್ಮನ್ನ ಕಾಡ್ತಾನೆ. ಅಂತದ್ರಲ್ಲಿ ಭಗವಂತನ ಕಾಣಬೇಕು ಅಂತ ಈ ಮೂಲಕ ತಮ್ಮ ವಾಹಿನಿ ಮೂಲಕ ನನಗೆ ತಿಳ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ನಾವು ಇನ್ನೂ ಒಂದು ಆಲೋಚನೆ ಮಾಡಿದ್ದೀವಿ. ನಮ್ಮ ಬ್ಯಾಚಲ್ಲಿ ಇನ್ನೂ ಕೆಳವರ್ಗದಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ, ಅಂಥವ್ರನ್ನ ನಾವು ಒಂದು ಟ್ರಸ್ಟ್ ಮುಖಾಂತರ, ನಾನು ಈಗಾಗಲೇ ದುಬೈ ಲೋಕದವ್ರ ಹತ್ರ ನಮ್ಮ ಇದರಲ್ಲಿ ನಮ್ಮ ಗ್ರೂಪಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪ ಫಂಡಿಂಗ್ ಅಮೌಂಟ್ ಮಾಡಿ ಒಂದು ಟ್ರಸ್ಟ್ ಮಾಡಿ ಯಾರು ಸಮಸ್ಯೆಗಳಲ್ಲಿ ಸಿಗಾಕೊಂಡ್ಬಿಟ್ಟಿದಾರೋ ಆ ಒಂದು ಆ ಮನೆಯಲ್ಲಿ ಒಂದು ಆ ಮಗಳಿಗೆ ಮದುವೆ ಕಾರ್ಯ ಆಗಿರ್ಬೋದು, ಒಂದು ಹಸು ತಗೋಬೇಕಾಗಿರ್ಬೋದು, ಒಂದು ಏನಾದ್ರೂ ಚಿಕಿತ್ಸಾ ವೆಚ್ಚ ಆಗಿರ್ಬೋದು, ಇಂಥವನ್ನೆಲ್ಲ ಕೂಡ ಫಂಡಿಂಗ್ ಮಾಡಿ ಅವ್ರಿಗೆ ಬಡ್ಡಿ ರಹಿತ ಸಾಲದ ರೂಪದಲ್ಲಿ ಕೊಟ್ಟು ಅವ್ರು ನಮ್ಮ ಕೈಲ ಸಹಾಯ ಮಾಡೋಣ. ಇನ್ನೂ ಒಂದು ಹೆಜ್ಜೆ ಇಕ್ಕಿ ಇನ್ನೂ ಏನಾದ್ರೂ ಇದರಲ್ಲಿ ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿರೋರು ಅವ್ರಿಗೆ ಸಹಾಯ ಕೂಡ ಉದಾರವಾಗಿ ಕೊಡ್ಬೇಕು ಅಂತ ತಮ್ಮ ಮೂಲಕ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಹಳೆ ವಿದ್ಯಾರ್ಥಿಗಳು ಇಷ್ಟೊಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡೋದಕ್ಕೆ ಎಲ್ಲಾ ರೀತಿ ನೆರವು ಕೊಟ್ಟಿದ್ದಾರೆ. ನಟರಾಜು ಹಳ್ಳಿಕಾರ ಹಸುಗಳು ತಗೊಬಂದ, ನಟರಾಜು ಒಂದು 90% ದುಬೈ ಲೋಕು, ಸತೀಶ್ ಆಗಿರ್ಬೋದು, ನಮ್ಮ ಕೃಷ್ಣಮೂರ್ತಿ ಆಗಿರ್ಬೋದು, YM Narayanaswamy ಆಗಿರ್ಬೋದು, ಎಲ್ಲ ಕೂಡ ನನ್ನ, ಯಾಕಂದ್ರೆ ಒಬ್ಬರ ಹೆಸರು ಹೇಳಿ ಇನ್ನೊಬ್ಬರ ಹೆಸರು ಹೇಳಿಲ್ಲ ಅಂತ ಅನ್ಯತಾ ಭಾವಿಸ್ಬೇಡಿ. ನನ್ನ ಮನಸ್ಸಿಗೆ ಏನೇನು ಬರ್ತಾ ಇದೆ ನೋಡ್ಬಿಟ್ಟು ಅಲ್ಲಿ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೆ ತಾವೆಲ್ಲರೂ ಕೂಡ ಭಾಗವಹಿಸಿದಿರ, ಕೈ ಜೋಡಿಸಿದಿರ, ಅದಕ್ಕೆ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನಡೀತು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ತಾವು ಈ ಕ್ಷೇತ್ರದಲ್ಲಿ ಯಾರಾದ್ರೂ ಬಡವರಿದ್ರೆ ನಿಮ್ ಕೈಲ ಸಹಾಯ ಮಾಡಿ. ಯಾಕಂದ್ರೆ ಭಗವಂತ ಆರ್ಥಿಕವಾಗಿ ಈ ದಿವಸ ದುಬೈ ಲೋಕ ಆಗಿರ್ಬೋದು, ನಾನಾಗಿರ್ಬೋದು, ಮತ್ತೆ ನನ್ನ ಸಂಗಡಿಗರು ಎಲ್ಲರೂ ಕೂಡ ಹಂತಗಳಲ್ಲಿ ಚೆನ್ನಾಗಿರೋರೆ. ದಯವಿಟ್ಟು ಯಾರಿಗಾದ್ರೂ ನಿಮ್ ಕೈಲ ಸಹಾಯ ಮಾಡಿ, ಅವ್ರನ್ನೂ ಕೂಡ ಬಡವ್ರನ್ನ ಸ್ವಲ್ಪ ಮೇಲೆ ತರೋದಕ್ಕೆ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ಇಷ್ಟೊತ್ತು ಬೆಳಗ್ಗೆಯಿಂದ ಕಾರ್ಯಕ್ರಮವನ್ನ ಚಾಚು ತಪ್ಪದೆ ನೀವು ಕ್ಯಾಪ್ಚರ್ ಮಾಡಿದೀರಾ, ಟೆಲಿಕಾಸ್ಟ್ ಮಾಡ್ತೀರಾ, ನಿಮಗೂ ಕೂಡ thanks ಹೇಳ್ತಾ.
ನಮಸ್ಕಾರ. 1995ರಿಂದ 2000ನೇ ಇಸ್ವಿಯ ಹಳೆ ವಿದ್ಯಾರ್ಥಿಗಳಿಂದ ಈ ಪುರಾಣ ಪ್ರಸಿದ್ಧ Avani ಕ್ಷೇತ್ರದ ಶಾಲೆಯಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ದಕ್ಷಿಣ ಭಾರತದ ಖ್ಯಾತ ನಟಿ ಎಂದೇ ಗುರುತಿಸಿಕೊಂಡಿರುವಂತಹ ದಿವಂಗತ ಕುಮಾರಿ ಸೌಂದರ್ಯರವರು ಮೆಟ್ಟಿದಂತಹ ನಾಡು, ಓದಿದಂಥ ಶಾಲೆಯಲ್ಲಿ ನಾನು 3 ವರ್ಷ ವಿದ್ಯಾಭ್ಯಾಸವನ್ನು ಮಾಡಿ ನಾನು ಒಬ್ಬ ಶಿಕ್ಷಕನಾಗಿದ್ದೇನೆ. ಇದಕ್ಕೆ ಮೂಲಭೂತ ಕಾರಣ ಏನಪ್ಪ ಅಂತಂದ್ರೆ, ಇಲ್ಲಿರ್ತಕ್ಕಂಥ ನಮ್ಮ ಶಿಕ್ಷಕರ ಒಂದು ಶಿಸ್ತಿನ ಒಂದು ಪಾಠವೇ ಇಂದಿನ ನಾನು ಒಬ್ಬ ಮುಖ್ಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಯಿತು. ಅದರಿಂದ ಎಲ್ಲ ಶಿಕ್ಷಕರಿಗೂ ಕೂಡ ಈ ಒಂದು ಗುರುವಂದನಾ ಕಾರ್ಯಕ್ರಮದಲ್ಲಿ ಅವರ ಆಶೀರ್ವಾದಗಳನ್ನು ಪಡೆದು ಎಲ್ಲ ನಮ್ಮ ಸ್ನೇಹಿತರು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆಲ್ಲ ನನ್ನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.